ಫಸ್ಟ್ ಆಫ್ ಆಲ್ Bheema ಯಾರಿಗೂ ಕೂಡ ಕೇರ್ ಮಾಡೋದಿಲ್ಲ. ಇನ್ನ ಎರಡನೇದಾಗಿ Bheema ಅವನ ಪಾಡಿಗೆ ಅವನು ಇರ್ತಾನೆ. ಆ ಕಡೆ ಈ ಕಡೆ ಯಾರು ಇದ್ರೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, ಅದು ಅವನಿಗೆ ಕಾಮನ್ ಆಗ್ಬಿಟ್ಟಿದೆ. ಸೊ ದೂರದಲ್ಲಿ ವಿಡಿಯೋವನ್ನ ಮಾಡ್ತಾ ಇರ್ತಾರೆ, ಆದ್ರೆ ಅವನ ಪಾಡಿಗೆ ಅವನು Bheema ಆರಾಮಾಗಿ ಸ್ನಾನವನ್ನ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಸೊ ಆರಾಮಾಗಿ ಒಂದು ಲೈಫ್ ಅನ್ನ ಎಂಜಾಯ್ ಮಾಡ್ತಿದ್ದಾನೆ. ಅದ್ಭುತವಾದಂತ ಆನೆ Bheema. ಭೀಮನಿಗೆ ಫ್ಯಾನ್ಸ್ ಜಾಸ್ತಿ. ಒಂದು ಊರಿನವರು ನಿತ್ಯ ಭೀಮನ ದರ್ಶನವನ್ನ ಪಡೆದುಕೊಳ್ತಾರೆ. ಆಗಾಗ ಊರಿನ ಕಡೆ ಬರ್ತಾನೆ, ಊರಿನ ರಸ್ತೆಗಳಲ್ಲಿ, ಮನೆಯ ರಸ್ತೆಗಳಲ್ಲಿ ಓಡಾಡ್ತಾನೆ. ಊರಿನೊಳಗಡೆ ಬಂದು ತಾನೊಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅಂದ್ರೆ ಸಂಚರಿಸ್ತಾ ಇರ್ತಾನಲ್ಲ, ಇವತ್ತು ಇಲ್ಲಿದ್ರೆ ನಾಳೆ ಇನ್ನೊಂದು ಕಡೆ ಇರ್ತಾನೆ. ಸೊ ಅದೇ ಒಂದು ರಸ್ತೆ ಓಡಾಡ್ತಿರ್ತಾನೆ, ಆಗಾಗ ಕಾಣ ಸಿಗುತ್ತಾನೆ. ಕಾಫಿ ತೋಟಗಳಿಗೆ ಹೋಗ್ತಾನೆ, ಮತ್ತೆ ಕಾಡಿಗೆ ಹೋಗ್ತಾನೆ, ಎಲ್ಲಿ ಮೇವು ಸಿಗುತ್ತೆ ಅಲ್ಲಿಗೆ ಹೋಗಿ ಬರ್ತಾನೆ, ನಂತರ ನೀರು ಕುಡಿತಾನೆ, ನಂತರದಲ್ಲಿ ಸ್ನಾನ ಮಾಡ್ತಾನೆ. ಈ ರೀತಿ ಕಂಪ್ಲೀಟ್ ಆಗಿ ಒಂದು ದಿನಚರಿ ಇರುತ್ತೆ. ಆದ್ರೆ ಯಾರಿಗೂ ಕೂಡ ಇಲ್ಲಿ ತನಕ ತೊಂದರೆ ಕೊಟ್ಟಿಲ್ಲ, ಯಾರ ಮೇಲೂ ಕೂಡ ಅಟ್ಯಾಕ್ ಮಾಡಿಲ್ಲ. ಅಂತ ಒಂದು ಸೌಮ್ಯ ಸ್ವಭಾವದ ಆನೆ. ಹತ್ತಿರಕ್ಕೆ ಯಾರು ಹೋಗುವಂತ ಪ್ರಯತ್ನ ಪಡಬಾರ್ದು, ಯಾಕಂದ್ರೆ ಒಂದು ಡೇಂಜರಸ್ ದೊಡ್ಡ ಕಾಡಾನೆ. ದೂರದಲ್ಲಿ ನಿಂತ್ಕೊಂಡು ನೋಡ್ತಾರೆ, ಸುಮ್ನೆ ನಿಂತ್ಕೊಂಡಿದ್ರು ಕೂಡ ಏನ್ ಪರವಾಗಿಲ್ಲ. ಸೊ Bheema ಆಗಿ ಹೊರಟೋಗ್ತಾನೆ, ಪಾಸ್ ಆಗ್ತಾನೆ. ಯಾರಿಗೂ ಕೂಡ ಅಟ್ಟಿಸ್ಕೊಂಡ್ ಬರುವುದು, ಮನುಷ್ಯರ ಹತ್ತಿರ ಬರುವುದು, ಇಂಟ್ರಾಕ್ಟ್ ಮಾಡೋದು ಏನು ಕೂಡ ಮಾಡಿಲ್ಲ. ಮಾಮೂಲಿಯಂತೆ ಆನೆಗಳು ಯಾರನ್ನು ನೋಡ್ಬಿಟ್ರೆ ಸಾಕು ಸೌಂಡ್ ಮಾಡುತ್ತೆ, ನೋಡಿರ್ಬೋದು ಆನೆ ಸೌಂಡ್ನ ಎತ್ತಿ. ಆದ್ರೆ Bheema ರೀತಿಯನ್ನು ಕೂಡ ಮಾಡೋದಿಲ್ಲ, ಯಾರಿಗೂ ಕೂಡ ಎದುರಿಸೋದು ಕೂಡ ಇಲ್ಲ. ಅವನ್ ಪಾಡಿಗೆ ಅವನು ಹೋಗ್ತಾನೆ, ಯಾರ ಅಕ್ಕಪಕ್ಕ ಇದ್ರು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆನೆ ನಡೆದಿದೆ ದಾರಿ ಇವನನ್ನ ನೋಡಿ ಕರೆಕ್ಟ್ ಆಗಿ ಮಾಡಿದ್ದಾರೆ. ಜೊತೆಗೆ Bheema ಆರಾಮಾಗಿ ಒಂದು ಕಾಫಿ ತೋಟದಲ್ಲಿಯೂ ಕೂಡ ಸುತ್ತಾಡ್ತಿರ್ತಾನೆ, ನೋಡ್ತಾ ಇರಬಹುದು. ರೆಸ್ಟ್ ಮಾಡಕ್ಕೆ ಕಾಫಿ ತೋಟಕ್ಕೆ ಬರ್ತಾನೆ. ಇದು ಅವನ ದಿನಚರಿಯಾಗಿರುತ್ತೆ. ಸೊ ಬೆಳಿಗ್ಗೆ ನಿತ್ಯ ಆತ ಒಂದು ನೀರನ್ನ ಹುಡ್ಕೊಂಡು ಹೋಗ್ತಾನೆ. ತುಂಬಾ ಹೊತ್ತು ನೀರಿನಲ್ಲಿ ಕಳೀತಾನೆ. ಏನಿಲ್ಲ ಅಂದ್ರೂ 1 ಗಂಟೆಗಳ ಕಾಲ ನೀರಿನಲ್ಲೇ ಇರ್ತಾನೆ, ಸ್ನಾನ ಮಾಡ್ತಾನೆ. ಸೊ ಈ ರೀತಿ ಅವನ ಒಂದು ದಿನಚರಿ ಇರುತ್ತೆ. ರೆಸ್ಟ್ ಮಾಡಕ್ಕೆ ಕಾಫಿ ತೋಟಕ್ಕೆ ಬರ್ತಾನೆ. ಒಂದು ದೊಡ್ಡದಾಗಿರುವಂತ ಒಂದು ಕಾಫಿ ತೋಟದ ಮಧ್ಯೆ ನಿಂತು ಅಥವಾ ಮಲ್ಕೊಂಡು ರೆಸ್ಟ್ ಮಾಡ್ತಾನೆ, ಮಲ್ಕೋತಾನೆ. ಸೊ ETF ಸಿಬ್ಬಂದಿ ವರ್ಗದವರು ಅಂದ್ರೆ ಅರಣ್ಯ ಡಿಪಾರ್ಟ್ಮೆಂಟ್ ಅವರು ಆನೆನ ಟ್ರ್ಯಾಕ್ ಮಾಡ್ತಿರ್ತಾರೆ. ಈ ಒಂದು ಆನೆ ಎಸ್ಪೆಷಲಿ Bheema ಸೇರಿದಂತೆ ಬೇರೆ ಬೇರೆ ಆನೆ, ಕರಡಿ ಆಗಿರ್ಬೋದು. ಕರಡಿ ತುಂಬಾನೇ ದೂರ ಇದೆ ಭೀಮನಿಂದ, ಆದ್ರೆ ಬೇರೆ ಬೇರೆ ಆನೆಗಳು ಕೂಡ ಇರ್ತವೆ, ಒಂದು ಹೆಣ್ಣಾನೆಗಳು ಕೂಡ ಇರ್ತವೆ, ಒಂಟಿ ಸಲಗ, ಬೇರೆ ಬೇರೆ ಒಂಟಿ ಸಲಗ, ಚಿಕ್ಕ ಪುಟ್ಟ ಒಂಟಿ ಸಲಗ ಕೂಡ ಇರ್ತವೆ. ಅದನ್ನು ಕೂಡ ಟ್ರ್ಯಾಕ್ ಮಾಡ್ತಿರ್ತಾರೆ. ಅವರ ಒಂದು ನಿತ್ಯದ ಕೆಲಸ ಇದಾಗಿರುತ್ತೆ. ಹೀಗಾಗಿ Bheema ಆತನಿಗೆ ಭೀಮನನ್ನ ಡೈರೆಕ್ಟ್ ಆಗಿ ದಿನನಿತ್ಯ ETF ಸಿಬ್ಬಂದಿಯವರು ನೋಡ್ತಾನೆ ಇರ್ತಾರೆ. ಸೊ ದೂರದಿಂದ ಆತನನ್ನ ವಾಚ್ ಮಾಡ್ತಾರೆ ಕೇರ್ಫುಲ್ ಆಗಿ. ಯಾಕೆಂದ್ರೆ ಅಕಸ್ಮಾತ್ ಊರಿಗೆ ಬಂದ್ರೆ ಮೆಸೇಜ್ ಅನ್ನ ಕೊಡ್ಬೇಕಾಗುತ್ತೆ, Bheema ಬರ್ತಿದ್ದಾನೆ ಅಂತ. ಹೀಗಾಗಿ ಸಂಚರಿಸುವಂತವ್ರು ಕೂಡ ತುಂಬಾನೇ ಎಚ್ಚರಿಕೆಯಿಂದ ಸಂಚಾರ ಮಾಡ್ತಾರೆ. ಅದಕ್ಕೋಸ್ಕರ ಭೀಮನನ್ನ ತುಂಬಾನೇ ತೀವ್ರವಾಗಿ ನಿಗದಿಂದ ಅಬ್ಸರ್ವೇಷನ್ ಮಾಡ್ತಿರ್ತಾರೆ. ಕಂಪ್ಲೀಟ್ ಆಗಿ ಒಂದು ಕಣ್ಣು ಇಟ್ಟೇ ಇಟ್ಟಿರ್ತಾರೆ. ಯಾಕಂದ್ರೆ Bheema ಎಲ್ಲಿ ಹೋಗ್ತಾನೆ, ಯಾವ ಒಂದು ಜಾಗದಲ್ಲಿ ಇದ್ದಾನೆ, ಯಾವ ಒಂದು ತೋಟದಲ್ಲಿ ಇದ್ದಾನೆ. ಸೊ ಈಗ ಯಾಕಂದ್ರೆ ಜನರನ್ನ ರಕ್ಷಣೆ ಮಾಡುವುದು ETF ಸಿಬ್ಬಂದಿಯವರ ಒಂದು ಮೇನ್ ಒಂದು ಇಂಟೆನ್ಷನ್ ಆಗಿರುತ್ತೆ. ಹೀಗಾಗಿ ತುಂಬಾನೇ ಮುನ್ನೆಚ್ಚರಿಕಾ ಕ್ರಮದಿಂದ ಡ್ಯೂಟಿಯನ್ನ ಮಾಡ್ತಾರೆ.